ನೆಲಮಂಗಲ ವಿಧಾನಸಭಾ ಕ್ಷೇತ್ರ ಅನ್ಯಾಯದ ವಿರುದ್ದ ಹೋರಾಡುವ ನಾಯಕ ಹಾಗೂ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ನ್ಯಾಯದ ಪರ ಧ್ವನಿಯತ್ತಿ ನ್ಯಾಯ ಒದಗಿಸುವಲ್ಲಿ ನಿರಂತರ ಹೋರಾಟ ಮಾಡುತ್ತಿರುವ ಭಾರತೀಯ ಜನತಾ ಪಕ್ಷದ ಮುಂಚೂಣಿ ನಾಯಕರು ಹಾಗೂ ಕ್ಷೇತ್ರದ ಪ್ರಭಾವಿ ನಾಯಕರಾದ ಜಗದೀಶ್ ಚೌಧರಿ ಅವರು ಇಪ್ಪತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರ ಸಮಯ ಹನ್ನೊಂದು ಗಂಟೆಗೆ ಕೆಐಎಡಿಬಿಗೆ ಭೂಮಿ ಕಳೆದುಕೊಂಡು ರೈತರ ಪರವಾಗಿ ನೆಲಮಂಗಲ ಕ್ಷೇತ್ರದ ಶಾಸಕರು ಹಾಗೂ ಕೆಲವು ಹಿಂಬಾಲಕರ ವಿರುದ್ಧ ರೈತರ ಬೃಹತ್ ತಮ್ಮದೇ ಚಳುವಳಿಯನ್ನು ಹಮ್ಮಿಕೊಳ್ಳಲಾಯಿತು ಈ ಕಾರ್ಯಕ್ರಮಕ್ಕೆ ರೈತ ಸಂಘಟನೆ ಹಾಗೂ ದಲಿತ ಸಂಘಟನೆ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡಪರ ಸಂಘಟನೆಗಳು ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಶ್ರೀನಿವಾಸ ಮೂರ್ತಿಯವರು ಜಗದೀಶ್ ಚೌಧರಿ ಹಾಗೂ ಅವರ ಬೆಂಬಲಿಗರು ಕ್ಷೇತ್ರದ ಅಕ್ಕಪಕ್ಕದ ಊರಿನ ರೈತರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಬೃಹತ್ ಪ್ರತಿಭಟನೆಯನ್ನ ಮಾಡಲಾಯಿತು ಮುಂದಿನ ದಿನಗಳಲ್ಲಿ ರೈತರಿಗೆ ನ್ಯಾಯ ಒದಗಿಸುತ್ತಿದ್ದರೆ ಉಗ್ರ ಹೋರಾಟ ಮಾಡುವುದಾಗಿ ಹಾಲಿ ಶಾಸಕರಿಗೆ ಹಾಗೂ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡಿದ್ದಾರೆ ಬ್ಯೂರೋ ರಿಪೋರ್ಟ್ ಶೋಭಾ ಎನ್ ಸ್ವಲ್ಪ ಇವತ್ತು ಎಂತ ದುರ್ದೈವ ಇದು ಅಂತಂದ್ರೆ ಬಹುಶಃ ತಾಲೂಕಲ್ಲಿ ಏನಾದ್ರು ಕೂಡ ಸಮಸ್ಯೆಗಳಾದ್ರೆ ಶಾಸಕರು ಇರ್ತಕ್ಕಂಥ ಜನಗಳನ್ನ ನೋಡಿದೀವಿ ತಾಲೂಕಲ್ಲಿ ಏನೋ ಸಮಸ್ಯೆ ಇತ್ತು ಯಾವುದೇ ಪಾರ್ಟಿ ಇರಲಿ ಅದು ಜೆಡಿಎಸ್ ಆಗಲಿ ಬಿಜೆಪಿ ಆಗಲಿ ಕಾಂಗ್ರೆಸ್ ಆಗಲಿ ಏನಾದ್ರು ಸಮಸ್ಯೆ ಆದ್ರೆ ನಾವು ಕ್ಷೇತ್ರ ಶಾಸಕರು ಮನೆ ಕೊಟ್ಟು ಸಮಸ್ಯೆ ಬಗೆಹರಿಸ್ತೀವಿ ಅಂತ ಹೇಳ್ತೀವಿ ಇಲ್ಲಿ ಶಾಸಕರೇ ಅಪರಾಧಿ ಇಲ್ಲಿ ಶಾಸಕರೇ ನಮ್ಮ ದೊಡ್ಡ ವಿರೋಧಿ ಯಾವುದೇ ಪಾರ್ಟಿ ಇರ್ಲಿ ಅಟ್ಲೀಸ್ಟ್ ಈ ಸಮಸ್ಯೆ ಏನಾದಾಗ ಅವರು ಅವ್ರಿಗೆ ಅವರು ಕೂಡ ಕಾಂಗ್ರೆಸ್ ಮುಖಂಡವ್ ಮನೆಗೆ ಹೋಗಿ ಕೇಳೋರು ನೋಡಿ ಇದೆಲ್ಲ ಮಾಡಲಿ ಮಾಡೋದು ಬೇಡ ನಾವು ಏನೋ ಮಾಡ್ಕೊಂಡು ನೀವು ಎಂಟ್ರಿ ಫೇರ್ ಆಗಬಂದ್ರೆ ನೀನು ಕಾಣ್ರಿ ಎಲ್ಲ ನಾವು ನೋಡಿದೀನಪ್ಪ ನೀವು ನಡಿ ಅಂತ ಹೇಳ್ತಾರಂತಲ್ಲ ಈ ಕ್ಷೇತ್ರದಲ್ಲಿರ್ತಕ್ಕಂಥ ಎಂಥೆಂಥ ರಾಜಕಾರಣಿಗಳು ನೋಡಿದ್ದೀವಿ ನೋಡಿದೀವಿ ಯಾರು ನ್ಯಾಯ ತೀರ್ಮಾನ ಮಾಡಬೇಕು ಅವರೇ ಅಪರಾಧಿ ಆದಾಗ ಈ ತಾಲೂಕಲ್ಲಿ ನಾವು ಯಾರತ್ರ ನ್ಯಾಯ ಕೇಳಬೇಕು ಬೇರೆನೇ ಇದ್ದು ಒಲಾಮಿದಂಗೆ ಆಯ್ತು ಕತೆ ಈಗ ನಾವು ನಮ್ಮನೆಲ್ಲ ಇದು ನಮ್ಮ ತಾಲೂಕಿನ ಜನಗಳ ದುರ್ದೈವ ನಮಗೂ ಮಾನ ಮರ್ಯಾದೆ ಏನೂ ಇಲ್ಲ ಇಲ್ಲಿಂದೊನ್ನೋ ಬಂದವರು ಕರ್ಕಂಬಂದ್ರು ಕೊಟ್ಟಿದ್ ಕುಕ್ಕರ್ಗೆ ಕೊಟ್ಟಿದ್ದು ಕಾಸಿಸ್ಕೊಂಡು ನಮ್ಮ ಜನ ಓಟ್ ಹಾಕ್ಬಿಟ್ಟು ಇವತ್ತು ಎಂತ ದುರ್ದೈವ ಅನುಭವಿಸ್ತಾ ಇದೀವಿ ಅಂತಂದ್ರೆ ಆ ಪರಿಸ್ಥಿತಿ ನೆನೆಸ್ಕೊಳ್ಳೋಕ್ಕೂ ಕೂಡ ಆಗ್ತಾ ಇಲ್ಲ ಯಾರನ ಮಾಡ್ತಾರೆ ಈ ಕೆಲಸನ ಯಾರೋ ಬಡವ್ರ ಮಕ್ಕಳು ರೈತರ ಮಕ್ಳು ಕೆಲಸ ಮಾಡ್ಕೊತ ಇದ್ರೆ ಅದ್ಕೋಗ್ಬಿಟ್ಟು ಅವ್ರು ನಮ್ಮ ಕಡೆಗೆ ಆಗ್ಬೇಕು ಅಂತ ದಬಾಳಿಕೆ ಮಾಡತ್ತವ ಇಂಥ ತಪ್ಪಲ್ವಾ ಅದು ತಪ್ಪಲ್ವಾ ಅದು ನಾವು ಇದ್ರಿಗೂ ಹೋರಾಟ ಮಾಡಿ ಪ್ರತಿಭಟನೆ ಮಾಡಿ ತಂಪ್ಟಿ ಚಳವಳಿ ಮಾಡ್ತೀವಿ ಅಂತಂದ್ರೆ ಮಾಡಿಕೊಡ್ದು ಅಂತೇಳಿ ಅಂತ ಪ್ರಯತ್ನ ಮಾಡ್ತಕ್ಕಂಥ ತಪ್ಪಲ್ವಾ ಕಾನೂನಲ್ಲಿ ಯಾವ ಕಾ ಯಾವ ಕಾನೂನಲ್ಲಿ ಯಾವ ಕಾರಲ್ಲಿ ಶಾಂತಿಯುತ ಪ್ರತಿಭಟನೆ ಅವಕಾಶ ಇಲ್ಲ ಯಾವ ಕಾರಲ್ಲಿ ತಂಟೆ ಚಳಿ ಮಾಡೋಕೆ ಅವಕಾಶ ಇಲ್ಲ ನಾವಿಲ್ಲಿ ಏನು ಯಾರು ಯುದ್ಧ ಮಾಡ್ತಾ ಇಲ್ಲ ನಮ್ಮ ಸ್ವಂತ ಜಾಗದ ಮೇಲೆ ಕೂತ್ಕೊಂಡು ಪ್ರತಿಭಟನೆ ಮಾಡಿ ರಾಜ್ಯ ಸರ್ಕಾರ ಗಮನ ತರಿಸಿ ಶಾಸಕರು ಸ್ವಲ್ಪ ಚುಮಾರಿ ಅಂತ ಮಾಡಿದ್ದು ಬಟ್ ಇವತ್ತಿನ ನಿಮ್ದೇ ನಿದ್ದೆ ಮಾಡಿರ್ಬೇಕು ಮಾನ್ಯ ಸೇವಕ್ರೆ ನಿದ್ದೆ ಕೆಡ್ಸಕ್ ಯಾವುದೇ ಕಾರಣಕ್ಕೂ ವೃದ್ಧೆ ಮಾಡಿಕ್ ಬಡಲ್ಲ ಇಪ್ಪತ್ತೊಂಬತ್ತನೇ ತಾರೀಕು ಅಂತ ನಾವು ನೋಡ್ತೀವಿ ಆಗ್ಲಿಲ್ಲ ಅಂತಂದ್ರೆ ಮನೆ ಮುಂದಕ್ಕೆ ಬರ್ತ ಕಸ ಮಾಡ್ತೀವಿ ಇಂಡಸ್ಟ್ರಿಯಲ್ಲಿ ಇಡೀ ರಾಜ್ಯನೇ ನಿಮ್ಮ ಕೈಗಾರಿಕಾ ಮಿನಿಸ್ಟ್ರಿ ನೋಡಬೇಕು ಆ ರೀತಿ ಅದು ಉಗ್ರವಾದ ಹೋರಾಟವನ್ನು ನಾವು ಇಪ್ಪತ್ತೊಂಬತ್ತು ಕಾಲದ ಮೇಲೆ ಮಾನೇ ಮಾಡ್ತೀವಿ ನಿಮಗೆ ಮಾನ ಮರ್ಯಾದೆ ಇರಬೇಕು ನಾಚಿಕೆ ಆಗಬೇಕು ಯಾವ್ದಾರು ಕಂಪ್ನಿ ಬಡವರು ಬಗ್ಗೆ ಮೇಲೆ ದಬಾಳ್ಕೆ ಮಾಡ್ಕೊಂಡು ಋಷಿ ಬಾಬತ್ತಲ್ಲಿ ಹೊಡೆದಿದ್ದಾಯಿತು ಕೋಟ್ಯಂದ ರೂಪಾಯಿ ಕಾಂಟ್ರಾಕ್ಟಲ್ಲಿ ಹೊಡೆದಿದ್ದಾಯ್ತು ಈಗ ಇಂಡಸ್ಟ್ರಿಯಲ್ಲಿ ಕಂಡಿಕ್ಕಿದೆಯಲ್ಲಪ್ಪಾ ಇನ್ನು ಏನೇನು ಮಾಡ್ಬೇಕು ಅಂತ ಹೊರಟಿದೆಯಾ ನಾವು ನಾವು ಬಂದಿರ್ತಕ್ಕಂಥದ್ದಲ್ಲಿ ರೈತರು ಪರವಾಗಿ ಭೂಮಿ ಕಳ್ಕೊಂಡಿರೋ ಪರವಾಗಿ ಅವ್ರು ಏನೋ ಹೊಟ್ಟೆಪಾಡು ಜೀವನ ಮಾಡ್ಕೊತಾರೆ ಅಂದ್ರೆ ನಿನ್ನಿಲ್ಲೆಲ್ಲ ನನ್ನೇ ನಡಿಬೇಕು ನಮ್ಮ ಕಾರ್ಯಕ ನಿಮ್ಮ ಕಾರ್ಯಕರ್ತ ನನ್ನ ಮುಂದೆ ಬಂದು ಹೇಳೋರೆ ನಮ್ಮ ಗೋವಿಂದ ರಾಜಣ್ಣವ್ರು ಮನಕ್ ಹೋದ್ರೆ ಎಲ್ಲ ಸುಗಮ ಸರ್ಟ್ ಆಗ್ತದೆ ಅಂತ ಹೇಳ್ತಾರಲ್ಲ ಯಾರು ಇಲ್ಲಿ ಯಾರಿಗೇನೋ ಯಾರು ಜಾಂಗೀರಿ ಬರ್ಕೊಟ್ಟಿದೀವಿ ನಾವು ಯಾರಿಗಾದ್ರು ಜಾಂಗಿರಿ ಬರ್ಕೊಟ್ಟಿದೀವ ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ಲಿ ನಾವು ಕೂಡ ಇಂಟ್ರಿಫಿಯರ್ ಆಗಿಲ್ಲ ಇವ್ರು ಹತ್ತು ವರ್ಷ ಎಮ್ ಎಲ್ ಎ ಇದ್ರು ಒಂದ್ ದಿವಸ ಯಾವ್ಯಾವ ಫ್ಯಾಕ್ಟ್ರಿ ಹಂಗೆ ನೋಡ್ಲಿಲ್ಲ ನೀವು ಮೂಲ ಮೂಲೆ ಸಿತ್ಕಿ ಇಲ್ಲಿ ಬೆಂಟಂಗೆ ಬೆಂಟಿ ಎಲ್ಲೆಲ್ಲಿ ಸಿಕ್ತಲ್ಲೆಲ್ಲ ಹೇಗಂತ ಕೆಲಸ ಮಾಡಿದ್ರೆ ಸಾಮಾನ್ಯ ಜನ ಏನ್ರಿ ಮಾಡ್ಬೇಕು ಏನು ಮಾಡಬೇಕು ಯಾವುದೇ ಕಾರಣಕ್ಕೂ ಕೂಡ ಇದನ್ನ ಯಾವುದು ನಾವು ಸಹಿಸಲ್ಲ ಎರಡೂವರೆ ವರ್ಷ ಆಯಿತು ಮುಂದೆ ನೀನು ಒಟ್ಟಿಗೆ ಹೊತ್ಸಾರೋ ಕೊಟ್ಟಿರ್ಲಿಕ್ಕೆ ಗೆಲ್ಲ ಏನಾಗಲಿ ಚುನಾವಣೆ ಸಹ ಟೈಮ್ ಎದುರಿಸ್ತೀವಿ ಬಟ್ ಆದರೆ ಇನ್ನೊಂದ್ಸತಿ ಸತಿ ಏನಾರು ಕೂಡ ನಿಮ್ಮ ಹೇಳ್ಕೊಂಡು ನಿಮ್ಮ ಕಾರ್ಯಕರ್ತರಾಗಲಿ ನಿಮ್ಮ ಮುಖಂಡರುಗಳಾಗಲಿ ನಮ್ಮವ್ರು ಕೆಲಸ ಮಾಡೋತಕ್ಕ ಬಂದು ತೊಂದರೆ ಕೊಟ್ಟಿದ್ದಾದ್ರೆ ಆಮೇಲೆ ಅದರ ಪರಿಣಾಮ ಏನು ತಕ್ಕಂಥದ್ದು ನೋಡಬೇಕಾಗ್ತದೆ ಯಾವುದೇ ಕಾರಣಕ್ಕೂ ಕೂಡ ಇವತ್ತಿಗೆ ಅದೆಲ್ಲ ಕೂಡ ಸ್ಟಾಪ್ ಆಗಬೇಕು ಇವತ್ತು ಅಲ್ಲಿ ಇನ್ನೂ ಜನಗಳು ಬರೋ ನಮ್ಮ ಟೈಮ್ ಇಸ್ ಬೆಳೆ ಬೆಳಗ್ಗೆನೇ ಬಂದು ಚಿನ್ನ ಅನ್ನೋನು ಕೂಡ ಸೀಜ್ ಮಾಡಿದ್ರಿ ಚಾಮಿಯೇ ಸೀಜ್ ಮಾಡ್ಕೊಂಡು ಹೋದ್ರಿ ನಿಮಿಷ ನಾವು ತೊಮ್ಟೆ ಸೀಜ್ ಮಾಡ್ಕೊಂಡು ಹೋದ್ರೆ ನಾವು ಯಾರ ಮೇಲೆ ದಾಳಿ ಮಾಡೋಕ್ಕೋಗಿದ್ದು ಮೇಲೆ ಮನೆ ಮಾನ ಇವತ್ತೆ ಅಂತ ಭಯಾನ ಇದೆಲ್ಲ ಮಾಡಬೇಡಿ ಅಂತೇಳಿ ನಾ ತಾಲೂಕು ಜನತೆಗೆ ಕೇಳೋದು ಅಷ್ಟೇ ಈ ದುಂಡಾವರ್ತಿಗೆಲ್ಲ ಅದ್ರ ಕಳೆದ ಅವಶ್ಯಕತೆ ಇಲ್ಲ ನಾವು ಆಲ್ರೆಡಿ ಬೀದಿಗೆ ಬಂದು ನಿಂತಿದ್ದೀವಿ ಆ ಶಾಸಕರು ಶಾಸಕರು ಕಡೆಯರು ಏನೇ ಕಿರುಕುಳ ಕೊಟ್ಟರೆ ಇಮ್ಮಿಡಿಯೇಟ್ ನಾವೆಲ್ಲ ಬಂದು ನಾವಾಗಲಿ ಭಾಸ್ಕರ್ ಪ್ರಸಾದ್ ಆಗಲಿ ಆಗಲಿ ನಮ್ಮ ಸಿರೋಸ್ ಮೂರ್ತಿ ಮಾಜಿ ಶಾಸಕರು ಎಲ್ಲ ನಮ್ಮ ರಗಣ ಎಲ್ಲರೂ ಕೂಡ ಬಂದು ಇಮ್ಮಿಡಿಯೇಟ್ಲಿ ಅವ್ರ ಮನೆ ಮುಂದೆ ಮನೆ ಕಂಡು ಅವ್ರು ನ್ಯಾಯ ಕೊಡಿಸಂಥ ಕೆಲಸ ಮಾಡ್ತೀವಿ ಆದ ಕಾರಣ ಇನ್ನು ಮುಂದೆ ಇಂಥ ಅನಾಹುತಗಳಾಗೆ ನಾವು ಬಿಡೋಲ್ಲ ಇವತ್ತು ಎಲ್ಲೋ ಸಂಧಾನ ಆಗೈತೆ ನಾವು ಒಪ್ಕೊಂಡಿದೀವಿ ನೋಡೋಣ ಮೂರು ದಿವಸದಾಗ್ತದೆ ಮಾಡ್ಕೊಡ್ತೀವಿ ಅಂತೇಳಿ ಬಟ್ ಯಾವುದೇ ಕಾರಣಕ್ಕೂ ಇದು ನ್ಯಾಯಸಮ್ಮತ ಬಗೆಯ ನನಗೆ ಗೊತ್ತೋದು ಪೊಲೀಸ್ ಇಲಾಖೆ ಮಾತು ಅವರೇ ಕೇಳಲ್ಲ ಅದು ನಡೆಯಲ್ಲ ನಮ್ಮ ಬೈರೇಗೌಡರು ಮಾತಾಡಿದವ್ರೆ ಬೈರೇಗೌಡರಿಗೆ ಇವತ್ತರ ಕೂಡ ಈ ಪ್ರತಿಭಟನೆ ಬಿಟ್ಟಿದ್ದೀವಿ ಇಲ್ಲ ರೋಡ ಮನೆ ಕೂಡ ನಮ್ಮನೆ ನಾನು ಎಷ್ಟೇ ನೆಲೆಗಂಡೆ ತುತ್ಕೊಂಡಾಗ್ತಿತ್ತು ರೋಡ ಮನೆ ಕೇಳೋಕ್ಕೆ ಗಡಿಯಾಗೆ ಬಂದಿದ್ದೆ ನಾವು ನನ್ನ ಬೆರೆಸಿಟ್ಟು ದಿಂಬು ಎರಡೂ ರೆಡಿ ಇತ್ತು ಇವತ್ತು ಎಲ್ಲೂ ಹೋಗೋದು ಬಿಡ ಇಲ್ಲೇ ಮನೆ ಅಂತ ಬಟ್ ಬೇರೆಯವ್ರ ಮಾತು ಕೊಟ್ಟು ಹಚ್ಕೊ ಇದ್ದೀವಿ ಈ ತಾಲೂಕಿನ ಜನತೆಗೆ ಸಾಕರಿಸ್ ಎಲ್ಲರೂ ಒಳ್ಳೇದಾಗಲಿ ಮುಂದೆ ತರಾಹು ಆಗದಂಗೆ ಈ ವ್ಯವಸ್ಥೆಗೆ ಯಾರು ಕೂಡ ವಿರುದ್ಧ ಬಂದ್ರೆ ನಾವು ಹೋರಾಟ ಮಾಡೋದು ಸತ್ಯ ಮಾಡೇ ಮಾಡ್ತೀವಿ ಈ ಕ್ಷೇತ್ರದ ದುಷ್ಟ ಶಾಸಕರಿಗೆ